ಹಾಯ್ ಫ್ರೆಂಡ್, ವಿದ್ಯಾ ಕುಕಿಂಗ್ ರೆಸಿಪಿಗೆ ಸ್ವಾಗತ. ನೋಡಿ, ನಾನು ಇವತ್ತು masala dosa ಮಾಡ್ತಾಯಿದ್ದೀನಿ. masala dosa ಗೆ ಬೆಳಗ್ಗೆನೆ ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ಲೋಟ ಅಕ್ಕಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಒಂದೆರಡು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಬೆಳಗ್ಗೆನೆ ನೆನೆ ಹಾಕಿದ್ದೀವಿ. ಈಗ ರುಬ್ತಿದ್ದೀನಿ ನಾನು. ನೋಡಿ, ಎಲ್ಲ ಕೆಳಗಡೆ ಹೋಗಿರ್ಬೇಕೆಲ್ಲ ಕಾಳುಗಳು ಇದ್ದಾವೆ, ಎಲ್ಲ ಹಾಕ್ಕೊಂಡು ಇದನ್ನು ಒಂದರಲ್ಲೇ ಹಾಕ್ಕೊಂಡು ನಾನು ರೆಡಿ ಮಾಡ್ಕೊಂಡಿನಿ. ಇದನ್ನು ರುಬ್ಕೊಂಬರ್ತೀನಿ. ಇದನ್ನು ರುಬ್ಬಿ ಇಡಬೇಕು. ಇದು masala dosa ಮಾಡೋದ್ರಿಂದ ನಾನು ಅಕ್ಕಿ ಅನ್ನ ಅನ್ನ ಹಾಕ್ತಾಯಿಲ್ಲ ರುಬ್ಬೋದಕ್ಕೆ. ಈ ಇಡ್ಲಿ ಮತ್ತು ಬೇರೆಕ್ಕೆಲ್ಲ ಹಾಕ್ತೀನಿ, ಹಾಗೆ ಖಾಲಿ ದೋಸೆ ಅದಕ್ಕೆಲ್ಲ ಅನ್ನನೂ ಕೂಡ ಹಾಕ್ತೀನಿ ಇದ್ರ ಜೊತೆ ರುಬ್ಬೋದಕ್ಕೆ. ಈಗ masala dosa ಹಾಕೋದ್ರಿಂದ ನಾನು ಮಾಡ್ತಿದ್ದೀನಿ ಬರೀ ಅಕ್ಕಿ ಮತ್ತು ಉದ್ದಿನಬೇಳೆ ಅವನ್ನ ತಗೊಂಡಿದ್ದೀನಿ. ಅನ್ನ ಮಾತ್ರ ಇದಕ್ಕೆ ಸೇರಿಸ್ತಾ ಇಲ್ಲ ನಾನು. ನೋಡಿ, ದೋಸೆಗೆ ಪಲ್ಯ ರೆಡಿ ಮಾಡಬೇಕಲ್ವ, ಅದಕ್ಕೆ ಫಸ್ಟು ಆಲೂಗಡ್ಡೆನ ಬೇಯಕ್ಕೆ ಇಡ್ತಿದ್ದೀನಿ ಕುಕ್ಕರಲ್ಲಿ. ಕುಕ್ಕರಲ್ಲಿ ಇದನ್ನು ಬೇಯಕ್ಕೆ ಇಟ್ಕೊಂಡು ಮತ್ತು ನಾನು ಚಟ್ನಿಗೆ ರೆಡಿ ಮಾಡ್ಕೊತೀನಿ. ನೋಡಿ, ದೋಸೆಗೆ ಚಟ್ನಿ ಕೂಡ ರೆಡಿ ಮಾಡ್ಕೋಬೇಕಲ್ಲ. ನೋಡಿ, ಒಂದು ಲೋಟ ಪುಟಾಣಿ ಹಾಕ್ಕೊಂಡಿದ್ದೀನಿ, ಅಂದರೆ ಕಡಲೆ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ಕಾಯಿ, ಮತ್ತು ಸ್ವಲ್ಪ ಶುಂಠಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ. ನೋಡಿ, ನಾನು ಸುಟ್ಕೊಂಡಿದ್ದೀನಿ, ಸುಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ. ನಾವು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಬಿಟ್ಟು ಇದನ್ನು ರುಬ್ಕೊಂಬರೋಣ.
ನೋಡಿ, ಚಟ್ನಿ ರೆಡಿ ಆಗ್ತಿದೆ ಆಗಲೇ. ಮತ್ತು ಪಲ್ಯಕ್ಕೂ ಕೂಡ ರೆಡಿ ಮಾಡ್ಕೊತಿದ್ದೀನಿ. ಈರುಳ್ಳಿ, ಎಣ್ಣೆ ಮತ್ತು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಇವಾಗ ನಾನು. ಸ್ವಲ್ಪ ಉಪ್ಪು ಹಾಕೋಣ, ಬೇಗ ಫ್ರೈ ಆಗುತ್ತೆ ಈರುಳ್ಳಿ. ಮತ್ತು ಸ್ವಲ್ಪ ಕರಿಬೇವು ಕೂಡ ಹಾಕ್ತಿದ್ದೀನಿ. ಖಾರ ಜಾಸ್ತಿ ಹಾಕ್ತಾಯಿಲ್ಲ ಪಲ್ಯಕ್ಕೆ, ಯಾಕಂದರೆ ಚಟ್ನಿಗೆ ಖಾರ ಹಾಕಿದ್ದೀನಿ ನಾನು. ಅದಕ್ಕೆ ನಾನು ಈರುಳ್ಳಿ ಮತ್ತು ಕರಿಬೇವು ಮತ್ತು ಸ್ವಲ್ಪ ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿಣ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಆಲೂಗಡ್ಡೆ ಹಾಕ್ಬಿಟ್ಟು ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆನೂ ಕೂಡ ಸಿಪ್ಪೆ ತೆಗೆದ್ಬಿಟ್ಟು ಆಗಲೇ ಬೇಯಿಸಿದ್ವಲ್ಲ ನೋಡಿ, ಎಲ್ಲ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿನ ಬಾಡಿಸ್ಕೊಂಡಿದ್ವಲ್ಲ ಹಾಕ್ಬಿಟ್ಟು ಮೇಲ್ಗಡೆ ಪಲ್ಯನೂ ಕೂಡ ರೆಡಿ ಆಯಿತು ನೋಡಿ.
ಚಟ್ನಿನೂ ರೆಡಿ ಆಯಿತು. ಆ ಕಡೆ ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು ನೋಡಿ.
ನೋಡಿ, ಇವಾಗ ದೋಸೆ ಹಿಟ್ಟು ರೆಡಿಯಾಗಿದೆ. ರುಬ್ಬಿ ರಾತ್ರಿ ಇಟ್ಟಿದ್ವಿ ನೈಟು. ಇದಕ್ಕೆ ಈ ದೋಸೆ ಹಿಟ್ಟಿಗೆ ನಾನು ಮಸಾಲ ದೋಸೆಗೆ ನೋಡಿ ಅರ್ಧ ಕಪ್ಪು ಸೂಜಿ ರವೆ ಹಾಕ್ತಿದ್ದೀನಿ, ಮತ್ತು ಅರ್ಧ ಬಟ್ಲು ಕಡಲೆ ಹಿಟ್ಟು ಹಾಕ್ತೀನಿ. ಇವಾಗ ಇದನ್ನು ಚೆನ್ನಾಗಿ ಗಂಟಾಗದೆ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗಂಟಿಲ್ಲದೆ ರೀತಿ ರವೆ ಮತ್ತು ಕಡಲೆ ಹಿಟ್ಟನ್ನ ಚೆನ್ನಾಗಿ ಈ ರೀತಿ ಈ ಥರ ಇದು ಮಾಡ್ಕೊಂಡಿದ್ದೀನಿ, ಗಂಟಿಲ್ಲದೆ ರೀತಿ ಕಲಿಸ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಒಂದು ಸ್ವಲ್ಪ ಸೋಡಾ ಹಾಕ್ತಿದ್ದೀನಿ. ನೋಡಿ, ಸೋಡಾ ಮತ್ತು ಉಪ್ಪು ಕೂಡ ಹಾಕಿದ್ದೀನಿ. ಈಗ ಇದು ಸ್ವಲ್ಪ ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ಹಾಕ್ತೀನಿ ನಾನು. ಈಗ ಇದನ್ನು ಮತ್ತೆ ಕಲಿಸ್ಕೋಬೇಕು ಚೆನ್ನಾಗಿ. ನೋಡಿ, ಈ ರೀತಿ ಎಲ್ಲ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಐದು ನಿಮಿಷ ಇದನ್ನು ಬಿಟ್ಬಿಡೋಣ. ಅಷ್ಟೊತ್ತಿಗೆ ಹೆಂಚನ್ನು ಕಾಯಲಿಡೋಣ. ನೋಡಿ, ಈ ಥರ ಸ್ವಲ್ಪನೂ ಗಂಟಿಲ್ಲದೆ ರೀತಿ ಕಲಿಸ್ಕೊಂಡಿದ್ದೀನಿ. ಮಸಾಲ ದೋಸೆಗೆ ಇವಾಗ ರೆಡಿ ಆಯಿತು ಇದು. ನೋಡಿ, ಹೆಂಚಿಟ್ಕೊಂಡಿದ್ದೀನಿ ದೋಸೆ ಹಾಕೋದಕ್ಕೆ. ಹೆಂಚು ಕೂಡ ಕಾದಿದೆ. ಒಂದು ಬಟ್ಟೆ ತೊಗೊಂಡ್ಬಿಟ್ಟು ನಾನು ಈ ಥರ ಒರೆಸ್ಕೊತೀನಿ. ನೋಡಿ ನೋಡಿ ಹೆಂಚಿನ ತುಂಬ ದೋಸೆನ ಹಾಕಿದ್ದೀನಿ. ನೋಡಿ, ಸ್ವಲ್ಪ ಮೇಲ್ಗಡೆ ಎಣ್ಣೆನ ಹಾಕ್ತಾಯಿದ್ದೀನಿ ನಾನು. ನೋಡಿ, ಸೈಡಲ್ಲೆಲ್ಲ ಹೇಗೆ ಬಿಟ್ಕೊತಾ ಇದೆ ನೋಡಿ ದೋಸೆ. ಮಸಾಲೆ ದೋಸೆಗೆ ಬೇಕಾಗಿರೋದು ಫೇವ್ರೇಟ್ ಅಂದರೆ ನೋಡಿ ಚಟ್ನಿ ಪುಡಿ. ಇದಕ್ಕೆ ಮೇಲ್ಗಡೆ ಚಟ್ನಿ ಪುಡಿನ ಮೇಲ್ಗಡೆ ಈ ರೀತಿ ಉದುರಿಸ್ಕೊಂಬಿಟ್ಟು ಈ ಥರ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಂಬಿಡ್ಬೇಕು.
ನೋಡಿ, ನೋಡ್ತಿರ್ಬೋದು, ನೋಡಿ ಕಾಣಿಸ್ತಾ ಇದೆ ಎಲ್ಲ ಸೈಡಲ್ಲೆಲ್ಲ ಹೇಗೆ ಬಿಟ್ಕೊತಿದೆ, ಸ್ವಲ್ಪನೂ ಹೆಂಚಿಗೆ ಅಂಟ್ಕೊಂಡಿಲ್ಲ ನೋಡಿ. ನೋಡಿ ಇದಾಗಿದೆ. ಇವಾಗ ದೋಸೆನ ನೋಡಿ ಎಷ್ಟು ರೋಸ್ಟ್ ಆಗಿದೆ ಅಂತ ನೋಡಿ. masala dosa ರೆಡಿ ಆಯಿತು. ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೂ ಒಂದು ದೋಸೆನ ಹಾಕಿ ನಿಮಗೆ ತೋರಿಸ್ತೀನಿ. ಮತ್ತು ಸ್ವಲ್ಪ ನೀರು ಹಾಕೋದಕ್ಕೆ ಒಂದು ಬಟ್ಟೆ ಸಹಾಯದಿಂದ ಈ ರೀತಿ ಚೆನ್ನಾಗಿ ಒರೆಸ್ಕೊಂಡು ನೋಡಿ. ಹೋಟೆಲ್ ಥರನೇ ದೋಸೆ ರೆಡಿಯಾಗಿದೆ ನೋಡಿ. ಮತ್ತು ಇದಕ್ಕೆ ಮೇಲ್ಗಡೆ ಈ ರೀತಿ ಚಟ್ನಿ ಪುಡಿ ದೋಸೆಗೆ ಅಂತಲೇ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡಿ. ನೋಡಿ ಹೇಗೆ ಚೆನ್ನಾಗಿ ಬರ್ತಾಯಿದೆ ನೋಡಿ ದೋಸೆ. ಈ dosa recipe ನಿಮಗೆ ಇಷ್ಟವಾಗಿದೆ ಅಂದರೆ ಒಂದು ಕಮೆಂಟ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ ಅಂತ ನಿಮಗೆ ನಾನು ಕೇಳ್ಕೊತೀನಿ. ನೋಡಿ, ನೀವು ಕೂಡ ಇದೇ ಥರನೇ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ನೋಡಿ, ಪಲ್ಯ ಮಾಡಿದ್ವಲ್ಲ, ಇವಾಗ ಪಲ್ಯನ ಇದ್ರ ಮೇಲೆ ಹಾಕೋಣ. ನೋಡಿ ಹೇಗಾಗಿದೆ ಅಂತ. ಈಗ ಇದಾಗಿದೆ, ಇದನ್ನು ಕೂಡ ತೆಗೆಯೋಣ. ನೋಡಿ ಸೈಡಲ್ಲೆಲ್ಲ ಹೇಗೆ ಇಟ್ಕೊಂಡಿದೆ ನೋಡಿ. ನೋಡಿ
ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡಿಬಿಡೋಣ. ನೋಡಿ ನೋಡಿ ಮೇಲ್ಗಡೆನೂ ಕಲರ್ ಹೇಗೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದನ್ನು ಕೂಡ ಒಂದು ಪ್ಲೇಟಿಗೆ ನಾನು ಸರ್ವ್ ಮಾಡ್ಕೊತೀನಿ. ನೋಡಿ masala dosa ಹೇಗಾಗಿದೆ ಅಂತ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. Thank you friend.